ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬೆಂಗಳೂರು Chickpet Rajatha Complex ಅಲ್ಲಿ ಬರುತ್ತೆ. ಬೇರೆ ಯಾವುದೇ ನೇಮಲ್ಲಿ ನಮ್ಮ ಬ್ರಾಂಚಸ್ ಇರಲ್ಲ, ಬೇರೆ ನೇಮಲ್ಲಿ ಶಾಪು ಕೂಡ ನಮ್ಮಲ್ಲಿ ಇರಲ್ಲ. ಹಾಗಾಗಿ ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ 50,000 ರೂಪಾಯಿವರೆಗೂ ಎಲ್ಲಾ ವಿಧವಾದ ವೆರೈಟೀಸ್, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲಾ ವಿಧದ ಸಾರೀಸ್ ಸಿಕ್ಕತ್ತೆ ಅಂತ ಹೇಳ್ತಾ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ, ಕನ್ಫ್ಯೂಷನ್ ಮಾಡೋದಂತೂ 100% ಇದ್ದೇ ಇರ್ತಾರೆ. ಯಾಕಂತಂದ್ರೆ ಇವತ್ತಿನ ಪ್ರಪಂಚದಲ್ಲಿ ನಾವು ಕನ್ಫ್ಯೂಷನ್ ಆಗ್ತೀವಿ, ಮೋಸ ಹೋಗ್ತೀವಿ ಅಂದ್ರೆ ಮೋಸ ಮಾಡೋದು ಖಂಡಿತವಾಗಿ ಇದ್ದೇ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನಮ್ಮ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಡ್ತಾರೆ, ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ. 5,000 ಇಂದ 11,000 ರುಪೀಸ್ ವರೆಗೂ ಏನೇನ್ ಸೆಲೆಕ್ಷನ್ ಸಿಕ್ಕತ್ತೆ, ಈ ಎಲ್ಲ ಸೆಲೆಕ್ಷನ್ಸ್ ಇವತ್ತಿನ ವಿಡಿಯೋ ತೋರ್ತೀನಿ, ಬನ್ನಿ ನೋಡೋಣ.
Okay sir.
ಫಸ್ಟ್ಗೆ ಬ್ಲೌಸ್ ವರ್ಕ್ ಅನ್ನ ನಾನು ನಿಮಗೆ ತೋರಿಸ್ತೀನಿ.
ಎಸ್.
ಇದು ನಮ್ಮಲ್ಲಿ ನಿಮಗೆ 500 ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ.
ಸೊ ಫ್ರೆಂಡ್ಸ್,
ಇದನ್ನ ಜಸ್ಟ್ ವರ್ಕ್ಗೋಸ್ಕರ ತೋರಿಸ್ತಾ ಇದ್ದೀನಿ.
ಎಸ್, ಪ್ರತಿ ವಿಡಿಯೋದಲ್ಲೂ ನಾವು ಇದನ್ನ ನಿಮ್ಗೆ ಯಾಕೆ ತೋರಿಸ್ತೀವಿ ಅಂದರೆ, ನಾವು ಇದನ್ನ ಮಾಡ್ತಾ ಇದ್ದೀವಿ ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ. ಯೂಶಲಿ ಶುಭಲಕ್ಷ್ಮಿ ಸಿಲ್ಕ್ಸಲ್ಲೇ ಸಾನ್ವಿ ಬಟೀಕ್ ಇದೆ. ಸೊ ನಿಮಗೆ ಏನಾದರೂ ಈ ಥರ blouse stitching, aari work, gown stitching, bridal blouse stitching ಎಲ್ಲ ಮಾಡಬೇಕು ಅಂದರೆ ನೀವು ಇಲ್ಲಿ ಬಂದು ಮಾಡಿಸ್ಕೊಬೋದು. ಡಿಸೈನ್ ಬಂದ್ಬಿಟ್ಟು ತುಂಬಾ ಯುನೀಕ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಮಾಡಿಕೊಡ್ತಾರೆ. ಓನ್ ಐಡಿಯಾಸ್ ಇದ್ರೂ ಕೂಡ ನೀವು ತೊಗೊಂಬಂದು ಮಾಡಿಸ್ಕೋಬೋದು. ಸೊ ಅಫೋರ್ಡಬಲ್ ಪ್ರೈಸಲ್ಲಿ ಈ ಥರ ಆರಿ ವರ್ಕ್ ಎಲ್ಲ ಮಾಡಿಸ್ಕೊತೀರಾ ಅಂದರೆ ಒಂದ್ಸತಿ ಬನ್ನಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಬ್ಲೌಸ್ ಸ್ಟಿಚಿಂಗ್ ಲೈಕ್ ಮಾಡಿಸ್ಕೊಂಡು ಆಮೇಲೆ ನೀವು ಹೇಳ್ಬೋದು. ಸೊ ಈ ಸ್ಯಾರೀಸ್, ಈ ಬ್ಲೌಸ್ ಎಲ್ಲ ಬಂದ್ಬಿಟ್ಟು ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರ್ತವೆ. ಸೊ ಇದು ಯಾವುದು ಸೇಲಿಂಗ್ ಪರ್ಪಸ್ಗಲ್ಲ. ಸೊ ತುಂಬ ಜನ ಕೇಳ್ತಾ ಇರ್ತಾರೆ. ಸೊ that ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೀರೆಗಳನ್ನ ತೋರಿಸ್ತೀರಾ ಸರ್?
ಮೇಡಮ್, ನೋಡಿ, ಸಾಫ್ಟ್ ಸಿಲ್ಕ್ ಸಾರಿ ಈ ಸಲ ನಾನು ನಿಮ್ಗೆ 5,000 ಇಂದ ಸ್ಟಾರ್ಟ್ ಮಾಡ್ತೀನಿ.
ವಾ.
5,000 ರೂಪಾಯಿಗೆ ಸಾಫ್ಟ್ ಸಿಲ್ಕ್ ಸಾರಿ. ಈ ಸಲ ನಾನು ನಿಮ್ಗೆ ಬೆಲೆನ ಕಡಿಮೆ ಮಾಡಿ ಕೊಡ್ತಾ ಇದ್ದೀನಿ. ಸಾಫ್ಟ್ ಸಿಲ್ಕ್ ಸಾರಿ 5,000 ರೂಪಾಯಿ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಇದಕ್ಕೆ with silk mark tag 5,000 rupees ಇಂದ ನಿಮಗೆ ಸಾಫ್ಟ್ ಸಿಲ್ಕ್. ಸಖತ್ತಾಗಿದೆ ಐಟಮ್, ಸೆಲೆಕ್ಷನ್ಸ್ ಅಂತೂ ಸೂಪರ್ ಆಗಿದೆ. ಒಂದಕ್ಕಿಂತ ಒಂದು ಕಲರ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಎಲ್ಲ ಪೇಸ್ಟಲ್ ಕಲರ್ಸ್, ಡಾರ್ಕ್ ಕಲರ್ಸ್ ಅನ್ಕೊಂಡು ಈ ಸತಿ ವರಮಹಾಲಕ್ಷ್ಮಿ ಹಬ್ಬ ಹಾಗೂ ಆಷಾಢದ ಆಫರ್ ಅನ್ಕೊಳ್ಳಿ, ನಿಮ್ಗೆ ಧಮಾಕ ಆಫರ್ ಅನ್ಕೊಳ್ಳಿ. ಬನ್ನಿ ಖರೀದಿ ಮಾಡಿ. 5,000 ರುಪೀಸ್ಗೆ ಸಾಫ್ಟ್ ಸಿಲ್ಕ್ ಕೊಡ್ತಾ ಇದ್ದೀನಿ ಸರ್.
ಸೊ ಫ್ರೆಂಡ್ಸ್, ನನಗೆ ಪರ್ಸನಲ್ ಆಗಿ ತುಂಬ ತುಂಬ ತುಂಬಾನೇ ಇಷ್ಟ ಆದಂತಹ ಸೀರೆಗಳು ಸಾಫ್ಟ್ ಸಿಲ್ಕು. ಇದು ಬಂದ್ಬಿಟ್ಟು pure soft silk with silk mark tag ಬರುತ್ತೆ. ಬರೀ 5,000 ರೂಪಾಯಿಂದ ಶುರು ಮಾಡ್ತಾ ಇದ್ರೆ ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಅಥವಾ ಸ್ಟೋರ್ ವಿಸಿಟ್ ಮಾಡಿ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಇನ್ನೂ ಒಂದು Gadwal cotton silk saree.
ಜೊತೆನಲ್ಲಿ madam ಪರ್ಫೆಕ್ಟ್ ಆಗಿ ಹೇಳಿದ್ರ. ಗದ್ವಾಲ್ ಕಾಟನ್ ಸಾರಿ, ಇದನ್ನು ಕೂಡ ನಾನು ನಿಮಗೆ ಈ ಸಲ 5000 ರುಪೀಸ್ಗೆ ಕೊಡ್ತಾ ಇದ್ದೀನಿ.
ವಾವ್, ಇದು ನನ್ನ ಮೋಸ್ಟ್ ಫೇವ್ರೇಟ್ ಅಂತ ಹೇಳ್ಬೋದು. ತುಂಬಾ ಇಷ್ಟ ಆಯ್ತು ಸೀರೆ.
ಇದು ಕೂಡ 5000 ರುಪೀಸ್. ಕ್ಲಾತ್ ಅಂತ ಸಖತ್ತ,
ಎಷ್ಟು ಸಖತ್ತಿದೆ ಗೊತ್ತಾ ಈ ಸೀರೆ. ಯಾರಿಗಾದ್ರೂ ಬೇಕು ಅಂದ್ರೆ ಗದ್ವಾಲ್ ರೇಷ್ಮೆ ಸೀರೆ ತುಂಬಾನೇ ಬ್ಯೂಟಿಫುಲ್ ಅಂಡ್ ಯುನೀಕ್ ಕಲೆಕ್ಷನ್ಸ್. ಇದೆಲ್ಲ ಬಂದ್ಬಿಟ್ಟು ಪ್ಯೂರ್ ಕಾಟನ್ ಅಲ್ಲಿ ರೇಷ್ಮೆ ಜರಿಯಲ್ಲಿ ಮಾಡಿರುವಂಥ ಸೀರೆಗಳು one of the best and best ಅಂತಲೇ ಹೇಳ್ಬೋದು. ಯಾರು ಬೇಕಾದ್ರೂ ಯಾವ ಏಜ್ ಕ್ಯಾಟಗರಿಯವರು ಕೂಡ ಉಡ್ಬೋದು. ಗಿಫ್ಟಿಂಗ್ ಪರ್ಪಸ್ಗೆ ನಿಮ್ಮ ಮನೇಲಿ ಲೈಕ್ ನಿಮ್ಮ ಮದರ್ಗೋ ಸಿಸ್ಟರ್ಸ್ಗೋ ಈ ಸತಿ ಹಬ್ಬಕ್ಕೆ ಗಿಫ್ಟ್ ಕೊಡಬೇಕು, ವೈಫ್ಗೆ ಗಿಫ್ಟ್ ಕೊಡಬೇಕು ಅಂದರೆ ಈ ಸೀರೆನ ಕಣ್ಣು ಮುಚ್ಕೊಂಡು ನೀವು ಗಿಫ್ಟ್ ಕೊಡ್ಬೋದು.
ಒಂದು ಒಳ್ಳೆ ಕ್ವಾಲಿಟಿ ಕೊಡ್ತೀನಿ ಅಂದ್ರೆ
ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಸೊ ಮೆನ್ಸ್ ಯಾರಾದರೂ ವಿಡಿಯೋ ನೋಡ್ತಾ ಇದ್ರ ಅಂದ್ರೂ ಕೂಡ ನೀವು ಕೂಡ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಗಿಫ್ಟ್ ಕೊಡಿ, ಗರ್ಲ್ ಫ್ರೆಂಡ್ಸ್ಗೆ ಗಿಫ್ಟ್ ಕೊಡಿ. ಸೊ ಈ ಸ್ಯಾರೀಸ್ಗಳನ್ನ ಯಾರೂ ರಿಜೆಕ್ಟೇ ಮಾಡೋದಿಲ್ಲ, ಅಷ್ಟು ಸೂಪರ್ ಆಗಿರುವಂಥ ಸೀರೆಗಳಿದಾಗಿರ್ತವೆ.
ತುಂಬಾ ಚೆನ್ನಾಗಿ
5000 ರುಪೀಸ್ ಇದರ ಪ್ರೈಸ್ ಆಗಿರುತ್ತೆ. ಬೇಕು ಅಂದರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ನೋಡಿ. ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು 6,500 ರೂಪಾಯಿ ರೇಂಜ್ ಅಲ್ಲಿ ಒಂದು ಸಖತ್ತಾಗಿರ್ತಕ್ಕಂಥ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಪ್ಯೂರ್ ರೇಷ್ಮೆ ಪ್ಯೂರ್ ಜರಿ ಸಾರಿ ನಾನ್ ನಿಮ್ಗೆ 6,500 ರೂಪಾಯಿ ಕೊಡ್ತಾ ಇದ್ದೀನಿ.
Wow,
Pure silk saree with silk mark ಹಾಗೂ ಕಾಂಚೀಪುರಂ ಸಾರಿ ಸಖತ್ತಾಗಿದೆ ಮೇಡಮ್.
ಆಹಾ,
ಸಾರಿ ವಿತ್ ಕಾಂಟ್ರಾಸ್ಟ್ 6,500 ರೂಪಾಯಿ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದ್ ಸಖತ್ತಾಗಿದೆ ಕಲರ್ಸ್ ಗಳು, ಎಲ್ಲ ಬ್ಯೂಟಿಫುಲ್ ಕಲರ್ಸ್,
ಎಸ್, ನನಗಂತೂ ತುಂಬಾ ಇಷ್ಟ ಆಗಿದೆ. ಪ್ಯೂರ್ ಕಾಂಜೀವರಂ ರೇಷ್ಮೆ ಸೀರೆಗಳು ಯಾರಿಗಿಷ್ಟ ಇಲ್ಲ ಹೇಳಿ? ನನ್ನೆಲ್ಲ ಕೇಳಿದ್ರೆ like my heart felt like ನನಗೆ ಏನು ಹೇಳೋದು, ಅಷ್ಟು ಬ್ಯೂಟಿಫುಲ್ ಆಗಿ ಇಷ್ಟ.
ಎಲ್ಲ ನ್ಯೂ stock Varamahalakshmi ಹಬ್ಬಕ್ಕೋಸ್ಕರ.
ಎವ್ರಿ ಟೈಮ್ ಆ ಥರ ನಾನು ಈ ಥರ ಸೀರೆಗಳನ್ನೇ ಪ್ರಿಫರ್ ಮಾಡ್ತೀನಿ ಅನ್ನೋರಿಗೆ ಒನ್ ಆಫ್ the dhamaka offer ಪ್ರೈಸಲ್ಲಿ ನಮಗೆ ಸೀರೆಗಳೆಲ್ಲ ಅವೈಲೇಬಲ್ ಇದೆ. ಬನ್ನಿ ಈ ಸತಿ ಆಷಾಢಕ್ಕೆ ನೀವು ತೊಗೊಂಡ್ರಿ ಅಂದರೆ ಹಬ್ಬಗಳು ನೆಕ್ಸ್ಟ್ ಇದಕ್ಕೆ ಆದಮೇಲೆ ಆಷಾಢ ಮುಗಿದ್ಮೇಲೆ ಲೈನ್ ಮೇಲೆ ಲೈನ್ ಲೈಕ್ ಹಬ್ಬಗಳೇ ಇರೋದ್ರಿಂದ ನಿಮಗೆ ಎಲ್ಲನೂ ಇವಾಗಲೇ ತೊಗೊಂಡ್ರಿ ಅಂದರೆ ಆಫರ್ ಪ್ರೈಸಲ್ಲಿ ಈ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ಮತ್ತೆ ಈ ಆಫರ್ ಸಿಗುತ್ತಾ ಅಂತ ಕೇಳಿದ್ರೆ ನನಗೆ ಗೊತ್ತಿಲ್ಲ, ಬಟ್ ಸ್ಟಿಲ್ ಈ ಆಫರ್ ಇರುವಾಗಲೇ.
ಉಡ್ಸಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ಯೂರ್ ರೇಷ್ಮೆ ಉಡ್ಸಿ 6,500 ರೂಪಾಯಿನಲ್ಲಿ ಕೊಡ್ತಾ ಇದೀನಿ. ನೀವು ಫ್ರೆಂಡ್ಸ್ ಗಳು ಗ್ರೂಪ್ ಗ್ರೂಪ್ ಆಗಿ ಬನ್ನಿ. ಇವಾಗೆಲ್ಲ ಬಂದು ಆಕ್ಚುಲಿ ಇನ್ನೊಂದೇನಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ನಿಮ್ ಫ್ರೆಂಡ್ಸ್ ಗಳೆಲ್ಲ ತಗೊಳ್ತಾರೆ. ಹಾಗಾಗಿ 10 ಜನ ಬನ್ನಿ, 10 ಜನ ಬಂದು 10 ಪೀಸ್ ಖರೀದಿ ಮಾಡಿ 10% ಡಿಸ್ಕೌಂಟ್ ಕೊಡ್ತೀನಿ.
ಹೌದು, ಗ್ಯಾಂಗ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಂಡ್ರೆ.
5,000 ಸಾರಿ 6,000 5,900 ರೂಪಾಯಿ ಸಾರಿ ಕೊಡ್ತೀನಿ ತಗೊಂಡೋಗಿ 10 ಪೀಸ್ ಖರೀದಿ ಮಾಡಿದ್ರೆ.
ಎಸ್, ಕೇಳಿದ್ರಲ್ಲ ಎಷ್ಟು ಒಳ್ಳೆ ವಿಷಯ ಅಂತ. ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಅಟಾಚ್ ವೀವಿಂಗ್ ಇರ್ತಕ್ಕಂತಹ pure Kanchipuram saree with silk mark ಹಾಗೂ with attached contrast beautiful saree.
wow, ಏನ್ ಸರ್ ಪ್ರೈಸ್ ಇದು?
8,500 madam,
8,500. Okay.
with attached double warp saree. ಸಖತ್ತಾಗಿದೆ ಸಾರಿ, ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ವೆರೈಟಿ ಕೂಡ, ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿ ಕೊಡ್ತೀನಿ. 8,500 ರೂಪಾಯಿನಲ್ಲಿ ಒಂದು ಎಕ್ಸಲೆಂಟ್ ಐಟಮ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಐಟಮ್ 8,500 ರೂಪಾಯಿ.
ಸಖತ್ ಸೆಲೆಕ್ಷನ್.
8500 ರುಪೀಸ್ಗೆ ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ರೇಷ್ಮೆ ಆಗಿರುತ್ತೆ. ಸೊ ಯಾರಿಗಾದ್ರೂ ಈ ಸೀರೆ ಡಬಲ್ ವಾರ್ಪ್ ಸ್ಯಾರೀಸ್ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ತುಂಬಾ ಕಲೆಕ್ಷನ್ಸ್ ಇದೆ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ ವಿಡಿಯೋದಲ್ಲಿ ತೋರಿಸೋದು.
ಹೌದು,
ಇದಲ್ಲದೆ ಲೈಕ್ ಒಂದು 20% ಕೂಡ ತೋರಿಸಿರಲ್ಲ, ಅಷ್ಟೊಂದು ಕಲೆಕ್ಷನ್ಸ್ ಇದೆ. ಸೊ ಅಷ್ಟು ಅಷ್ಟು ವೆರೈಟೀಸ್ ಇದೆ. ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಸ್ಯಾರಿಗಳು ಇದಾಗಿರ್ತವೆ.
ನಾನು ನಿಮ್ಗೆ ಒಂದು ಸೂಪರ್ ಐಟಮ್ ನಾನು ನಿಮಗೆ ತೋರಿಸ್ತೀನಿ. ಸಖತ್ತಾಗಿದೆ ಸಾರಿ, ವಿತ್ ಸಾಫ್ಟ್ ಸಿಲ್ಕ್, ಸಖತ್ ಐಟಮ್ ನೋಡಿ.
ವಾವ್.
ಸೈಕಲ್ ನಾನು ಹೂವ ಇಟ್ಕೊಂಡು ಹೋಯ್ತಾವ್ರೆ, ಆ ತರ ಕಾಣಿಸ್ತಾ ಐತೆ ಸಾರಿ. ಸಖತ್ತಾಗಿದೆ. Variety of collections with soft silk saree, with border, without border ಎರಡು ತರ ನಾನು ನಿಮ್ಗೆ ಈ ಸಲ ತೋರಿಸ್ತೀನಿ. ಇದ್ರ ಜೊತೆನಲ್ಲಿ ಪ್ಪೋಚಂಪ್ಪಲ್ಲಿ ಕೂಡ ಕೊಡ್ತೀನಿ.
ಓಕೆ.
ಇದು ನಿಮ್ಗೆ 7,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು 11,000 ರೂಪಾಯಿಗೂ ವೆರೈಟಿ ಸಿಕ್ಕತ್ತೆ.
ಓಕೆ.
ಅಪ್ ಟು 11. ನೋಡಿ, ಇದು ಬಂದು ಪ್ಪೋಚಂಪ್ಪಲ್ಲಿ, ಇದಕ್ಕೂ ಕೂಡ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ. Excellent variety madam. ಒಂದೊಂದು ಕಲರ್ಸು ಕೂಡ ಸಖತ್ತಾಗಿದೆ ನೋಡಿ. ಆ ಕಲರ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು. ಒಂದೊಂದು ಕಲರು ಕೂಡ ನಾವು ಹೇಳದನ್ನು ಹೇಳಕ್ ಆಗದಷ್ಟು ಪದಗಳಿಲ್ಲ ಅದಕ್ಕೆ, ಅಷ್ಟು ವೆರೈಟಿ ಆಗಿದೆ ಸಾರೀಸು. ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು. With border, without border, silver ಬುಟ್ಟ, ಕಾಪರ್ ಬುಟ್ಟ, ಗೋಲ್ಡ್ ಬುಟ್ಟ, ವೆರೈಟಿ ವೆರೈಟಿ ಸೆಲೆಕ್ಷನ್ಸ್ ಸೂಪರ್ ಆಗಿದೆ ನೋಡಿ. ಬನ್ನಿ ಖರೀದಿ ಮಾಡಿ. ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರಿ ಇದು, completely pure soft silk.
Yes,
ಕಲರ್ಸ್ಗಳಂತೂ ಒಂದಕ್ಕಿಂತ ಚೆನ್ನಾಗಿದೆ, Unique colours.
unique ಆಗಿದೆ.
ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಆಷಾಢಕ್ಕೋಸ್ಕರ ನಾವು ನಿಮಗೆ ಆಫರ್ ಪ್ರೈಸ್ ಅಲ್ಲಿ ಒಳ್ಳೆ ವೆರೈಟಿನ ನಿಮ್ಗೆ ಆಫರ್ ಮಾಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್ ನೋಡಿ. ಎಲ್ಲ ಸಾಫ್ಟ್ ಸಿಲ್ಕ್ ಮೇಡಮ್ ಕಂಪ್ಲೀಟ್. ಇದು ನಾನು ನಿಮಗೆ ನೋಡಿದ್ರೆ ಜಸ್ಟ್ ಶಾಂಪಲ್ ಪೀಸಸ್. ಇದಕ್ಕೂ ದಾಟಿ ಕಲೆಕ್ಷನ್ಸ್ ತುಂಬಾ ಇದೆ. ಹಿಂಗಿದೆ ಕಲರ್ಸ್ಗಳು. ಉಟ್ರೆ ಅಕ್ಕ ಉಟ್ರೆ ಅಣ್ಣ ಖುಷಿ ಆಗ್ಬೇಕು, ಹಂಗ ಸೀರೆ ನೋಡಿ. Super item. Wow, colours ಅಂತೂ ಬ್ಯೂಟಿಫುಲ್ ಕಲರ್ಸ್ ಮೇಡಮ್. ನೋಡಿ, ಪ್ಪೋಚಂಪ್ಪಲ್ಲಿ ಬಂತು. ಪ್ಪೋಚಂಪ್ಪಲ್ಲಿ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಪ್ಪೋಚಂಪ್ಪಲ್ಲಿ ನೋಡಿ, ಸಖತ್ ಐಟಮ್. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಸಾರಿ. ಮಸ್ತ್ ಐಟಮ್. ಯಾವ್ದು ಬೇಕಾದ್ರೆ ತಗೊಳ್ಳಿ. ನಿಮಗೆ 7,500ರಿಂದ 11,000 ರೂಪಾಯಿವರೆಗೂ ವೆರೈಟೀಸ್ ಇದರಲ್ಲಿ ಸಿಕ್ಕತ್ತೆ ನಿಮಗೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಇಷ್ಟ ಆಯ್ತಾ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best collections ಇದಾಗಿರುತ್ತೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 5,000 ರೂಪಾಯಿನ ಸ್ಟಾರ್ಟ್ ಮಾಡಿ 11,000 ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಇದು ಎಲ್ಲಾ ವೆರೈಟೀಸ್ನು ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.